ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಕೆಲವು ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಕೆಲವು ಅಂತ ಯಾಕೆ ಹೇಳ್ತಿದ್ದೇನೆ ಅಂತಂದ್ರೆ, ಈಗಾಗಲೇ ನಿನ್ನೆ ರಾತ್ರಿಯ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋನ ನೋಡಬಹುದು. ಈ ವಿಡಿಯೋದಲ್ಲಿ ಮಿಸ್ ಆಗಿರುವಂತಹ ಅಪ್ಡೇಟ್ಗಳನ್ನ ನಾನು ಈಗಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ತರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಮೊದಲಿಗೆ ಒಂದೆರಡು ನ್ಯೂಸ್ ನೋಡ್ಕೊಂಡು ಮುಂದುವರಿಯೋಣ. ಟ್ರಂಪ್ ಬಗ್ಗೆ ಒಂದು ನ್ಯೂಸ್ ಬಂದಿದೆ, ನೀವು ಇಲ್ಲಿ ನೋಡಬಹುದು. Make in America or pay tariffs, Trump's bold statement at World Economic Forum. ಹೇಗೆ ನಾವು ಮೇಡ್ ಇನ್ ಇಂಡಿಯಾ ಅಥವಾ ಮೇಕ್ ಇನ್ ಇಂಡಿಯಾ ಅಂತ ಲಾಸ್ಟ್ ಟೆನ್ ಇಯರ್ಸ್ ಇಂದ ಅಥವಾ ಸಿಕ್ಸ್ ಸೆವೆನ್ ಇಯರ್ಸ್ ಇಂದ ಮಾತಾಡ್ತಾ ಇದೀವೋ, ಅದೇ ರೀತಿ ಈಗ ಟ್ರಂಪ್ ಅವರು ಕೂಡ ಆ ಟ್ರ್ಯಾಕ್ ಗೆ ಬರ್ತಿದ್ದಾರೆ. ಮೇಕ್ ಇನ್ ಇಂಡಿಯಾ ಅಂತ ನಾವು ಹೇಳ್ದಾಗೆ ಮೇಕ್ ಇನ್ ಅಮೆರಿಕಾ ಅಂತ ಹೇಳ್ತಿದ್ದಾರೆ. ಇನ್ ಅಮೆರಿಕಾದಲ್ಲಿ ಬಂದು ಮ್ಯಾನುಫ್ಯಾಕ್ಚರ್ ಮಾಡಿ ಅಥವಾ ಟ್ಯಾಕ್ಸ್ ಪೇ ಮಾಡಿ, ಟ್ಯಾರಿಫ್ ಪೇ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಖಂಡಿತ ಇನ್ ಕೇಸ್ ಇವ್ರೇನಾದ್ರೂ ಇದನ್ನ ಜಾರಿಗೆ ತಂದ್ರೆ ಖಂಡಿತ ಸ್ವಲ್ಪ ಸಮಸ್ಯೆಗಳು ಆಗ್ಬೋದು, ಎಸ್ಪೆಷಲಿ ಎಕ್ಸ್ಪೋರ್ಟ್ ಮಾಡೋ ಅಂತ ಕಂಟ್ರೀಸ್ ನ ಮೇಲೆ, ಹಾಗೆ ಎಕ್ಸ್ಪೋರ್ಟ್ ಮಾಡೋ ಅಂತ ಕಂಪನಿಗಳ ಮೇಲೆ. ನೋಡೋಣ ಮುಂದುವರೆದು ಯಾವ ರೀತಿಯ ಅಪ್ಡೇಟ್ಗಳು ಬರ್ತವೆ ಅಂತ. ನೆಕ್ಸ್ಟ್ ಇನ್ನೊಂದು ಅಪ್ಡೇಟ್ ಅನ್ನು ನೋಡೋದಾದ್ರೆ ನೋಡೋದು, Trump slaps Colombia with twenty five percent tariff sanctions in migrant dispute. ಕೊಲಂಬಿಯಾದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಅಥವಾ ಟ್ಯಾರಿಫ್ ಅನ್ನ ಹಾಕ್ಬಿಟ್ಟಿದ್ದಾರೆ, ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಹಾಗೆ ಕ್ರೂಡ್ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದಕ್ಕೆ ಕಾರಣ ಮತ್ತೆ ಅವರು ತಮ್ಮ ಭಾಷಣದಲ್ಲಿ ಒಪೆಕ್ ಕಂಟ್ರೀಸ್ ಅನ್ನ ಪ್ರೈಸ್ ಕಡಿಮೆ ಮಾಡಿ ಅಂತ ರಿಪೀಟ್ ಮಾಡಿದ್ದಾರೆ ಮಾತನ್ನ. ಹಾಗಾಗಿ ಸ್ವಲ್ಪ ಪ್ರೆಷರ್ ಕ್ರೂಡ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ನ್ಯೂಸ್ ಇಲ್ಲೇ ನೋಡಬಹುದು. Trump freezes Department of Energy's fifty billion dollar budget. Department of Energy's budget ಏನಿತ್ತು ಫಿಫ್ಟಿ ಬಿಲಿಯನ್ ಡಾಲರ್, ಅದನ್ನ ಫ್ರೀಸ್ ಮಾಡಿದ್ದಾರೆ. ಅಂದ್ರೆ ಎಸ್ಪೆಷಲಿ ಬಜೆಟ್ ಎಲ್ಲಾನು ಕೂಡ ರಿನ್ಯೂವಬಲ್ ಎನರ್ಜಿ ಕಡೆ ಇದ್ದಂತಹ ಬಜೆಟ್. ಈಗಾಗಲೇ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಯಾಕೆ ರಿನ್ಯೂವಬಲ್ ಎನರ್ಜಿ ಸ್ಟಾಕ್ಗಳು ಪ್ರೆಷರ್ ಅಲ್ಲಿ ಇದಾವೆ ಅಂತ. ಆ ವಿಡಿಯೋ ನಾನು ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ, ನಿಮಗೆ ಕ್ಲಾರಿಟಿ ಸಿಗುತ್ತೆ ಇದಕ್ಕೆ ಸಂಬಂಧಪಟ್ಟಂತೆ. ಆ ವಿಡಿಯೋ ಎಲ್ಲಿದೆ ಅಂತ ನೋಡೋದಾದ್ರೆ ಇಲ್ಲಿದೆ ನೋಡಬಹುದು. ಆಲ್ಮೋಸ್ಟ್ ಎಲ್ಲ ಮೆಜಾರಿಟಿ ಗ್ರೀನ್ ಎನರ್ಜಿ ಸೆಕ್ಟರ್ ಗೆ ಸಂಬಂಧಪಟ್ಟಂತ ಶೇರುಗಳನ್ನ ಕವರ್ ಮಾಡಿದ್ದೀನಿ. ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಕ್ಲಾರಿಟಿ ಸಿಗುತ್ತೆ ಆ ವಿಡಿಯೋ ನೋಡಿದ್ರೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಸೀಗಲ್ ಇಂಡಿಯಾ ಲಿಮಿಟೆಡ್ ಸುದ್ದಿಯಲ್ಲಿರುತ್ತೆ. ಕಂಪನಿ ಪಂಜಾಬ್ ಅಲ್ಲಿ ಎಂಟುನೂರ ಅರವತ್ತೈದು ಕೋಟಿ ಪ್ರಾಜೆಕ್ಟ್ ಗೆ ಸಂಬಂಧಪಟ್ಟಂತೆ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸೀಗಲ್ ಇಂಡಿಯಾ ಸುದ್ದಿಲಿರುತ್ತೆ. ಅಬ್ಸರ್ವ್ ಮಾಡಬಹುದು, ಸ್ಟಾಕ್ ಅಲ್ಲಿ ಏನಾದರೂ ರಿಯಾಕ್ಷನ್ ಬರುತ್ತಂತ. ಐದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇತ್ತೀಚೆಗೆ ಲಿಸ್ಟ್ ಆಗಿರುವಂತದ್ದು ಇಲ್ಲಿವರೆಗೂ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಟ್ವೆಂಟಿ ಪರ್ಸೆಂಟ್ ಡೌನ್ ಆಗಿದೆ. ನಂತರ ಆದಿತ್ಯ ಬಿರ್ಲಾ ರಿಯಲ್ ಎಸ್ಟೇಟ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಜಾಯಿಂಟ್ ವೆಂಚರ್ ನ ಮಾಡ್ಕೊಂಡಿದೆ ಮಿತ್ಸುಬಿಷಿ ಎಸ್ಟೇಟ್ಸ್ ಜೊತೆ, ಬೆಂಗಳೂರು ಬೇಸ್ಡ್ ರೆಸಿಡೆನ್ಷಿಯಲ್, ಅದರಲ್ಲೂ ಪ್ರೀಮಿಯಂ ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ ಗೆ ಸಂಬಂಧಪಟ್ಟಂತೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಆದಿತ್ಯ ಬಿರ್ಲಾ ರಿಯಲ್ ಎಸ್ಟೇಟ್ ಕೂಡ ಸುದ್ದಿಯಲ್ಲಿರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಆಸ್ಕ್ ಆಟೋಮೋಟಿವ್ ಕೂಡ ಸುದ್ದಿಯಲ್ಲಿರುತ್ತೆ. ರೀಸೆಂಟ್ ಆಗಿ ಒಂದು ಅಪ್ಡೇಟ್ ಬಂದಿತ್ತು, ಕಂಪನಿ ಒಂದು ಅಕ್ವಿಸಿಷನ್ ಅನೌನ್ಸ್ ಮಾಡಿತ್ತು ಐಸಿನ್ ಆಸ್ಕ್ ಇಂಡಿಯಾ ಕಂಪನಿಯಲ್ಲಿ. ಅಲ್ಲಿಗ ಕಂಪನಿ ಅಡಿಷನಲ್ ಸ್ಟೇಕ್ ಅನ್ನ ಬೈ ಮಾಡಿದೆ, ಅರೌಂಡ್ ಟೆನ್ ಕ್ರೋರ್ಸ್ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದೆ ಅಡಿಷನಲ್ ಆಗಿ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಆಸ್ಕ್ ಆಟೋಮೋಟಿವ್ ಕೂಡ ಸುದ್ದಿಯಲ್ಲಿರುತ್ತೆ.
ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ಇನ್ನು L T I mind tree ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಮ್ಯಾನೇಜ್ಮೆಂಟ್ ಅಲ್ಲಿ ಕೆಲವೊಂದು ಬದಲಾವಣೆಗಳಾಗಿದ್ದಾವೆ. ಎಸ್ಪೆಷಲಿ ಸಿಇಒ ಚೇಂಜ್ ಆಗಿದೆ ನೋಡಬಹುದು. ವೇಣುಗೋಪಾಲ್ ಲಂಬು ಅವರನ್ನು ಸಿಇಒ ಆಗಿ ಕಂಪನಿ ಅನೌನ್ಸ್ ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ಬಿಸಿಯೆಸ್ಟ್ ಡೇ ಅಂತಾನೆ ಹೇಳ್ಬೋದು. Three sixty one warm result ಇದೆ. A B S L A M C, Aditya Birla A M C ಇದೆ, ಎ ಸಿ ಸಿ ಇದೆ, ನಂತರ ಅಪೋಲೋ ಪೈಪ್ಸ್ ನ ರಿಸಲ್ಟ್ ಇದೆ, ಎ ಟಿ ಜಿ ಎಲ್ ಇದೆ, ಅದಾನಿ ಟೋಟಲ್ ಗ್ಯಾಸ್ ಅನ್ಸುತ್ತೆ ಮೇ ಬಿ ಇದು, ಆರ್ಯನ್ ಪ್ರೋ ಸೊಲ್ಯೂಷನ್ಸ್ ಇದೆ, ಬಜಾಜ್ ಹೌಸಿಂಗ್ ಫೈನಾನ್ಸ್ ಇದೆ. ತುಂಬಾ ಜನ ಕೇಳ್ತಾ ಇರ್ತಾರೆ ಈ ಕಂಪನಿಯ ಬಗ್ಗೆ. ಇವತ್ತು ರಿಸಲ್ಟ್ ಇದೆ, ಅಬ್ಸರ್ವ್ ಮಾಡಬಹುದು. ನಂತರ ಕೆನರಾ ಬ್ಯಾಂಕ್ ರಿಸಲ್ಟ್ ಇದೆ, ದ್ವಾರಕೇಶ್ ಇದೆ, ಇಮಾಮಿ ಲಿಮಿಟೆಡ್ ನ ರಿಸಲ್ಟ್ ಇದೆ, ಎಪಿಗ್ರಲ್ ಇದೆ, ಫೆಡ್ ಬ್ಯಾಂಕ್ ಇದೆ, I G L ನ ರಿಸಲ್ಟ್ ಕೂಡ ಇದೆ ಇವತ್ತು, I O C ಇದೆ, ಕೇನ್ಸ್ ಟೆಕ್ ನ ರಿಸಲ್ಟ್ ಇದೆ, K R N heat exchanger, L T foods result ಇದೆ, ಮಾಂಬಾ ಫೈನಾನ್ಸ್, ನಿತಿನ್ ಸ್ಪಿನ್ನರ್ಸ್ ನ ರಿಸಲ್ಟ್ ಇದೆ, ಪೆಟ್ರೋನೆಟ್ ಇದೆ, ರೈಲ್ ಟೆಲ್ ನ ರಿಸಲ್ಟ್ ಕೂಡ ಇದೆ ಇವತ್ತು, ರಿಫೆಕ್ಸ್ ಇಂಡಸ್ಟ್ರೀಸ್, ಟಾಟಾ ಸ್ಟೀಲ್ ನ ರಿಸಲ್ಟ್ ಇದೆ, ನಿಫ್ಟಿ ಫಿಫ್ಟಿ ಅಲ್ಲಿರುವಂತಹ ಸ್ಟಾಕ್, ಯೂನಿಯನ್ ಬ್ಯಾಂಕ್ ಇದೆ, ವಂಡರ್ಲಾ ಹಾಲಿಡೇಸ್, ಯಥಾರ್ಥ ಹಾಸ್ಪಿಟಲ್ಸ್ ನ ರಿಸಲ್ಟ್ ಕೂಡ ಇದೆ ಇವತ್ತು. ಈ ಎಲ್ಲ ಕಂಪನೀಸ್ ರಿಸಲ್ಟ್ ಇದೆ, ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನೀಸ್ ಅನ್ನ ಶಾರ್ಟ್ ಲಿಸ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಅಟ್ಲೀಸ್ಟ್ ಅವುಗಳ ನಂಬರ್ಸ್ ಅನ್ನ ಚೆಕ್ ಮಾಡಿ ಮಿಸ್ ಮಾಡದೆ. ಇದರಿಂದ ಖಂಡಿತ ಸಾಕಷ್ಟು ಇನ್ಪುಟ್ಸ್ ನಿಮಗೆ ಸಿಗತ್ತೆ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಆಸ್ ಆಫ್ now ನೋಡಬಹುದು ನೂರ ತೊಂಬತ್ತು ಪಾಯಿಂಟ್ಸ್ ಅಥವಾ zero point eight three percent down performance ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಿಗ್ ನೆಗೆಟಿವ್ ಇಂಡಿಕೇಶನ್ ಅನ್ನು ನಮಗೆ ಗಿಫ್ಟ್ ನಿಫ್ಟಿ ಕೊಡ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಕ್ಕೈಯಲ್ಲೂ ಕೂಡ ಡೌನ್ ಇದೆ, ಸ್ಟ್ರೈಟ್ ಟೈಮ್ಸ್ ಕೂಡ ಡೌನ್ ಇದೆ, ಹ್ಯಾಂಗ್ಸೆಂಗ್ ಮಾತ್ರ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಇನ್ನೆಲ್ಲನೂ ಕೂಡ ಇನ್ನು ಓಪನ್ ಆಗಿಲ್ಲ. ಶಾಂಘೈ ಕಾಂಪೋಸಿಟ್ ಪಾಸಿಟಿವ್ ಇದೆ. ಅಂದ್ರೆ ಸ್ವಲ್ಪ ಬಿಗ್ ನೆಗೆಟಿವ್ ಇಂಡಿಕೇಶನ್ ನಮಗೆ ಸಿಗ್ತಾ ಇದೆ. ಏಷ್ಯನ್ ಮಾರ್ಕೆಟ್ ಅಲ್ಲೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನೋ ರೀತಿ ಏನಿಲ್ಲ, ಹ್ಯಾಂಗ್ಸೆಂಗ್ ಮಾತ್ರ ಪಾಸಿಟಿವ್ ಇದೆ. ಒಂದು ನೆಗೆಟಿವ್ ನ್ಯೂಸ್ ಅಂತ ಹೇಳ್ಬೋದು. ಎಸ್ಪೆಷಲಿ ಟ್ರಂಪ್ ಅನೌನ್ಸ್ಮೆಂಟ್ ಏನಿದೆ, Make in America or pay tariff, ಇದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಿದೆ ಮಾರ್ಕೆಟ್ ಅಲ್ಲಿ ಅಂತಾನೆ ಹೇಳ್ಬೋದು. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ಬಟ್ ಕ್ರೂಡ್ ಗೆ ಸಂಬಂಧಪಟ್ಟಂತೆ ಸ್ವಲ್ಪ ಪಾಸಿಟಿವ್ ನ್ಯೂಸ್ ಇದೆ. ಇನ್ ಕೇಸ್ ಇದೇ ರೀತಿ ಒಂಬತ್ತು ಕಾಲವರೆಗೂ ಕಂಟಿನ್ಯೂ ಆದ್ರೆ ಬಹುಶಃ ಡೌನ್ ಅಲ್ಲೇ ಓಪನ್ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದನ್ನ ನೋಡೋದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡೋಣ, ಇವತ್ತಂತೂ ಇಂಡಿಕೇಶನ್ ಅಂತೂ ನೆಗೆಟಿವ್ ಇದೆ, ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. But hope for the best. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.